ಅಂದ್ರೆ ಓಕೆ ನನ್ನಿಂದ ಒಂದು ಪಾಯಿಂಟ್ ಹೋಗಿತ್ತು ಅಂತ ಕೂಗಿದ್ದು ತುಂಬಾ ಇದೆ, ತುಂಬಾ ಅತ್ತಿದ್ದೆ.
ಹ್ಮ್ ಹ್ಮ್
ತುಂಬಾ ಸಪೋರ್ಟ್ ಇಂದ ನಾನು ಈ ಲೆವೆಲ್ ಗ್ರೋ ಆಗಿದ್ದೇನೆ ಅಂತ ಹೇಳಿ.
ಹ್ಮ್
sports ಕೂಡ ಬಿಡಲ್ಲ, ಈಚೆ ಕಡೆ ನಾನು ಪ್ರೊಫೆಷನಲಿಸಮ್ ಕೂಡ ಬಿಡಲ್ಲ.
ಹ್ಮ್
ನನ್ನ ಫ್ರೆಂಡ್ ಹೇಳಿದ್ರು ಹೀಗೀಗೆ ನ್ಯಾಷನಲ್ ಸೆಲೆಕ್ಷನ್ಸ್ ಇದೆ ಹೋಗಣ್ವಾ.
ಹ್ಮ್ ಹ್ಮ್
ಟೆಂತ್ ಅಲ್ಲಿ ಕೂಡ sports ಅಲ್ಲಿ ಇದ್ದು ನೈಂಟಿ ಏಟ್ ಪರ್ಸೆಂಟ್ ತೆಗ್ದಿದ್ದೆ. ಫಸ್ಟ್ ಫಸ್ಟ್ ನಂಬರ್ ನಾನು ಸೆಲೆಕ್ಟ್ ಮಾಡಿದ್ದಾರೆ. ಎಕ್ಸಾಮಿಗೆ ನೆಕ್ಸ್ಟ್ ಎಕ್ಸಾಮಿಗೆ ಕಾನ್ಸಂಟ್ರೇಟ್ ಮಾಡಕ್ಕೆ. ಬ್ಯಾಕ್ ಬೋನ್ ಫಸ್ಟ್ ಹೇಳ್ಬೇಕಂದ್ರೆ ಅಮ್ಮ. ಸೊ ಅವಾಗ ಹೋಪ್ಸ್ ಬಿಟ್ಬಿಟ್ಟೆ ನಾನು, ಇನ್ನಾಗಲ್ಲ, ಕೈ ನೋವಾಯ್ತು. ನೀವು ಮೊನ್ನೆ ನ್ಯಾಷನಲ್ ಸೆಲೆಕ್ಷನ್ಗೆ ಬಂದಿದ್ರಾ ಕೇಳಿದ್ರು, ಹೌದು ಬಂದಿದ್ದೆ.
ಹ್ಮ್ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ, ಹೀಗೆ ಸಾಧನೆ ಮಾಡಿದವರ ಲಿಸ್ಟ್ಗಳು ತುಂಬಾನೇ ಉದ್ದ ಇರುತ್ತೆ. ಆದ್ರೆ ಆ ಸಾಧನೆ ಮಾಡ್ಬೇಕು ಅಂದ್ರೆ ಬಹಳಷ್ಟು ಪರಿಶ್ರಮ ಇರ್ಬೇಕಾಗತ್ತೆ, ಕಲಿಕೆ ಬಹಳಷ್ಟು ಇರ್ಬೇಕಾಗತ್ತೆ. ಈಗ ನಮ್ಮೂರ ಹೆಮ್ಮೆ ಅನ್ನುವಂತಹ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ ಜೊತೆಗೆ ಒಬ್ರು ಗೆಸ್ಟ್ ಬಂದಿದ್ದಾರೆ. ಅವರ ಹೆಸರು ನಾನು ಹೇಳ್ತೀನಿ, ಆದ್ರೆ ಅವರ ಸಾಧನೆ ಬಗ್ಗೆ ನಾನು ಮೊದಲು ಹೇಳ್ಬೇಕು. ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಪ್ರತಿಭೆ. ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡೋದು ಅದೆಷ್ಟು ಸುಲಭವಾದ ವಿಚಾರ ಅಲ್ಲ. ಆದ್ರೆ ಅದಕ್ಕೆ ಕಲಿಕೆ, ಪರಿಶ್ರಮ, ತಮ್ಮ ಬಹಳಷ್ಟು ತ್ಯಾಗಗಳನ್ನೆಲ್ಲ ಮಾಡಿ ಈಗ ನ್ಯಾಷನಲ್ ಲೆವೆಲ್ throwball ನಲ್ಲಿ ಸೆಲೆಕ್ಟ್ ಆಗಿರುವಂತಹ ವಿಲೋನಾ ಡಿಕುನ್ನಾ ಅವರು ನಮ್ ಜೊತೆಗಿದ್ದಾರೆ. ನಮ್ಮೂರ ಹೆಮ್ಮೆಯ ಪ್ರತಿಭೆ, ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ.
ನಮಸ್ತೆ.
ನನಗಂತೂ ತುಂಬಾ ಪ್ರೌಡ್ ಅನ್ಸುತ್ತೆ, ಯಾಕೆ ಗೊತ್ತಾ, ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡೋದು ಅಂತ ಹೇಳಿದ್ರೆ ಅದೇನು ತುಂಬಾ ಈಸಿ ಅಲ್ಲ. ಅದಕ್ಕೆ ಬಹಳಷ್ಟು ಪ್ರಾಕ್ಟೀಸ್ ಬೇಕಾಗುತ್ತೆ, ಶ್ರಮ ಬೇಕಾಗುತ್ತೆ, ಅದ್ರ ಜೊತೆಗೆ ನಿಮ್ಮ ಟೈಮ್ ಕೂಡ ಅದಕ್ಕೆ ಕೊಡ್ಬೇಕಾಗುತ್ತೆ. ಈಗ ನಿಮ್ಮ ಈ throwball ನ ಇಂಟ್ರೆಸ್ಟ್ ಹೇಗೆ ಸ್ಟಾರ್ಟ್ ಆಯ್ತು?
ಆ್ಯಕ್ಚುಲಿ ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ ಹೀಗೆ ಗೇಮ್ಸ್ ಪಿರಿಯಡ್ ಗೇಮ್ಸ್ ಪಿರಿಯಡ್ ಅಂತ ಬಿಡ್ತಿರ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಆಡ್ತಿದ್ರು.
ಹ್ಮ್
ಸೊ ನಾನು ಮೌಂಟ್ ಕಾರ್ಮೆಲ್ ಸ್ಕೂಲಲ್ಲಿ ಅವಾಗ ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದೆ.
ಹ್ಮ್ ಹ್ಮ್
ಹೀಗೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು. ಆಮೇಲೆ ಮೂರು ವರ್ಷ ಆದಮೇಲೆ ನಾನು ಕೆಲವು ರೀಸನಿಂದ ನಾನು ಅನುಗ್ರಹ ವಾಪಸ್ ಬರಬೇಕಾಯ್ತು.
ಹ್ಮ್
ಸೊ ಮತ್ತೆ ಇಲ್ಲಿ ವಸಂತ್ ಸರ್ ಟೀಮ್ ಮಾಡುವ ಅಂತ ಹೇಳಿದ್ದಕ್ಕೆ ಓಕೆ ಸರ್ ಮಾಡುವ ಅಂತ ಹೇಳಿ, ಸೊ ಮತ್ತೆ ಅವ್ರು ಸೆಲೆಕ್ಷನ್ ಎಲ್ಲ ಮಾಡಿದ್ರು, ಟೀಮ್ಗೆ ಹಾಕಿದ್ರು.
ಹ್ಮ್ ಹ್ಮ್
ಸೊ ರೆಗ್ಯುಲರ್ ಪ್ರಾಕ್ಟೀಸ್ ಆಗಿ ಹೀಗೆ ಇಂಟ್ರೆಸ್ಟ್
ಇಂಟ್ರೆಸ್ಟ್ ಆಯ್ತಾಯ್ತು. ಈಗ ಎಲ್ರ ಹತ್ರ ಕೂಡ ತುಂಬಾ ಜನ ಕೇಳೋದು ಫಸ್ಟ್ ವಿನ್ನಿಂಗ್ ಮೂಮೆಂಟ್ ಯಾವ್ದು ಅಂತ. ನಿಮ್ಗೆ ಫಸ್ಟ್ ಲೂಸಿಂಗ್ ಮೂಮೆಂಟ್ ಯಾವ್ದು? ಯಾವಾಗ ಫಸ್ಟ್ ಸೋತಿದ್ ನೀವು, ಅದಕ್ಕೆ ಫಸ್ಟ್ ಬೇಜಾರ್ ಮಾಡ್ಕೊಂಡಿದ್ ಯಾವ್ದಾದ್ರು ಮೂಮೆಂಟ್ ನೆನ್ಪಿದ್ಯಾ?
ಫಸ್ಟ್ ಸೋತಿದ್ದಂದ್ರೆ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಹೀಗೆ ಎಜುಕೇಷನ್ ಲೆವೆಲ್ ಮ್ಯಾಚಸ್ ಇರಬೇಕಾದ್ರೆ ತಾಲೂಕ್ ಮ್ಯಾಚಿಗೆ ಹೋಗಿದ್ವಿ.
ಹ್ಮ್ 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 ಹ್ಮ್
ಸೊ ಅದು ಫಸ್ಟ್ ನಾವು ಸೋತಿದ್ದು, ತಾಲೂಕಲ್ಲ ಸಾರಿ ವಲಯ ಮಟ್ಟಕ್ಕೆ ಅದು ಫಸ್ಟ್ ಸೋತಿದ್ದು.
ಹ್ಮ್ ವಲಯ ಮಟ್ಟದಲ್ಲಿ. ಹಾ.
ಆಗ ನಾನು ಆ್ಯಕ್ಚುಲಿ ಇನ್ನು ಆಡಿರಲಿಲ್ಲ ಫಸ್ಟಿಗೆ, ಬಟ್ ನಮ್ಮ ಟೀಮ್ ಸೋತಿದ್ದು ಅದು ಫಸ್ಟ್ ಟೈಮ್.
ಹ್ಮ್ ಹ್ಮ್ ಹ್ಮ್
ಆವಾಗ ಏನೋ ಒಂದಿತ್ತು ವಿನ್ ಆಗಬೇಕು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನೆನಪಿದೆ, ನಾವು ಸೆಕೆಂಡ್ ಬಂದಿದ್ವಿ.
ಹಾ ಹಾ
ಹಾಗೆ ತಾಲೂಕ್ ಲೆವೆಲಲ್ಲಿ ಮತ್ತೆ ಸೋತಿದ್ದು ನೆನಪಿದೆ ತುಂಬ.
ನೆನ್ಪಿದ್ಯಾ? ಅವಾಗ ಹತ್ತಿರೋದೇನಾದ್ರು ಇದೆಯಾ, ಅಥವಾ ನಿನ್ನಿಂದ ಸೋತಿದ್ ನಾನು, ನಿನ್ನಿಂದ ಆತರ ಏನಾದ್ರು ಟೀಮ್ ಕ್ಲಾಶಸ್ ಆತರ ಎಲ್ಲ ಫನ್ ಮೂಮೆಂಟ್ ಯಾವ್ದಾದ್ರು ಇದೆಯಾ?
ಟೀಮ್ ಕ್ಲಾಶಸ್ ಫನ್ ಮೂಮೆಂಟ್ ಅಂತ ಸರಿ ನೆನಪಿಲ್ಲ ನನಗೆ.
ಹ.
ಬಟ್ ಇದಾಗಂದ್ರೆ ಓಕೆ ನನ್ನಿಂದ ಒಂದು ಪಾಯಿಂಟ್ ಹೋಗಿತ್ತು ಅಂತ ಕೂಗಿದ್ದು ತುಂಬ ಇದೆ, ತುಂಬ ಅತ್ತಿದ್ದೇವೆ, ಹೌದು ತುಂಬ ಬೇಜಾರು.
ಹ್ಮ್ ಹ್ಮ್ ತುಂಬಾ ಬೇಜಾರಾಗ್ಬಿಡುತ್ತಲ್ಲ ಆ ಮೂಮೆಂಟ್. ಈಗ throwball ಆಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಇನ್ಸ್ಪಿರೇಷನ್ ಯಾರಿದ್ರು? ಯಾಕಂದ್ರೆ ಆಡೋಣ ಒಂದು ಇನ್ಸ್ಪೈರ್ ಆಗಿದ್ದು throwball ಆಡ್ಬೇಕು ಅಂತ.
throwball ಆಡ್ಬೇಕಂತ ಸ್ಪೆಸಿಫಿಕ್ ಆಗಿ ನಾನು ಯಾರನ್ನು ಇನ್ಸ್ಪಿರೇಷನ್ ಅಂತ ತಗೊಂಡಿಲ್ಲ.
ಹ್ಮ್
because ನಮ್ಮ ಸ್ಕೂಲಲ್ಲಿ ವಸಂತ್ ಸರ್ ನನಗೆ ನಮಗೆ ತುಂಬ ಗೈಡೆನ್ಸ್ ಮಾಡ್ತಿದ್ರು.
ಹ್ಮ್
ಸೊ ಅವ್ರು ಸೆಲೆಕ್ಷನ್ ಮಾಡಬೇಕಾದ್ರೆ ನಮ್ಮ ಸೀನಿಯರ್ಸ್ ಬಂದು ಸೆಲೆಕ್ಷನ್ ಮಾಡಿದ್ರು, ಟೆಂತ್ ಸ್ಟ್ಯಾಂಡರ್ಡ್ ಸೀನಿಯರ್ಸ್.
ಹ್ಮ್
ಸೊ ಅವ್ರು ಬಂದು ನೀನು ಚೆನ್ನಾಗಿ ಆಡ್ತೀಯಾ ಬಾ ಅಂತ ಹೇಗೆ ಕರೆದಾಗ, ಸೊ ಅದು ನಂಗೆ ಆವಾಗ ಇಂಟ್ರೆಸ್ಟ್ ಗ್ರೋ ಆಗಿದ್ದು, ಓಕೆ ನನಗೂ ಆಗುತ್ತೆ, ಸೊ ನಾನು ಆಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ನಾನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ ಆಡಿದ್ದು.
ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಈಗ ನಾನು ಮುಂಚಿತವಾಗಿ ನಿಮ್ಮ ಪರಿಚಯವನ್ನು ನಾನು ಕರೆಕ್ಟ್ ಆಗಿ ಮಾಡ್ಕೊಡ್ಬೇಕಾಗಿತ್ತು. ನಮ್ಮ ವೀಕ್ಷಕರಿಗೆ ಯೋಚನೆ ಮಾಡಿರ್ತಾರೆ, ನಿಮ್ ಇವ್ರ ಪರಿಚಯನೇ ಮಾಡಿಲ್ಲ ಅಲ್ಲ, ಯಾವ ಊರವರು, ಎಲ್ಲಿಂದ ಬಂದಿದ್ದಾರೆ, ಹೇಗೆ ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿ ಈಗ ನ್ಯಾಷನಲ್ ಲೆವೆಲ್ ಹೇಗೆ ಸೆಲೆಕ್ಟ್ ಆಗಿದ್ದಾರೆ ಅನ್ನೋ ಪ್ರಶ್ನೆ ವೀಕ್ಷಕರಿಗೆ ಇರುತ್ತೆ. ಈಗ ನಿಮ್ಮ ಇಂಟ್ರೊಡಕ್ಷನ್ ನಮ್ಮವ್ರಿಗೆ ಮಾಡೋದಾದ್ರೆ,
ನಾನು ನನ್ನ ಹೆಸರು ವಿಲೋನಾ ಡಿಕುನಃ, ನೀವು ಹೇಳಿದ್ರಿ ಆಲ್ರೆಡಿ. ಸೊ ನಾನಿವಾಗ first year B Com A C C A Saint Aloysius deemed to be ಯೂನಿವರ್ಸಿಟಿಯಲ್ಲಿ ಮ್ಯಾಂಗ್ಳೂರ್ ಮಾಡ್ತಿದ್ದೀನಿ. ಸೊ ಫಸ್ಟ್ ಟೆಂತ್ ಸ್ಟ್ಯಾಂಡರ್ಡ್ ಬಂದು ಅನುಗ್ರಹ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದು. ಅದ್ರ ನಂತರ P U C S D M P U Ujire ಓದಿದ್ದು. ನಾನು ಹಲಕ್ಕೆ ಗ್ರಾಮ Ujire ಯಲ್ಲಿ ನಿವಾಸ ಮಾಡ್ತಿದ್ದೇನೆ. ಸೊ ನನ್ನ ಅಪ್ಪ ಬಂದು ರಿಚರ್ಡ್ ಡಿಕುನಾ ಆ್ಯಂಡ್ ಅಮ್ಮ ಅನಿತಾ ಡಿಸೋಜ. ಇವ್ರ ಇವರ ತುಂಬ ಇನ್ಸ್ಪಿರೇಷನ್ ಆರ್ ಇವರ ತುಂಬ ಸಪೋರ್ಟಿಂದ ನಾನು ಈ ಲೆವೆಲ್ಲಿಗೆ ಗ್ರೋ ಆಗಿದ್ದೇನೆ ಅಂತ ಹೇಳಿ.
ಈ ಲೆವೆಲ್ಗೆ ನಿಜವಾಗ್ಲೂ ಪ್ರೌಡ್ ಮೂಮೆಂಟ್. ಈಗ ನ್ಯಾಷನಲ್ ಸೆಲೆಕ್ಟ್ ಆಗೋದಂದ್ರೆ it's not easy, it's not at all easy. ಅಂದ್ರೆ ತುಂಬಾ ಕಾಂಪಿಟೇಷನ್ ಇರುತ್ತೆ, ಸೆಲೆಕ್ಷನ್ ಪ್ರಾಸೆಸ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಆ ಪ್ರಾಸೆಸ್ ಹೇಗಿತ್ತು, ಸೆಲೆಕ್ಷನ್ ಪ್ರಾಸೆಸ್?
ಸೆಲೆಕ್ಷನ್ ಅಂದರೆ ನಾವು ಆ್ಯಕ್ಚುಲಿ ನನ್ನ ಫ್ರೆಂಡ್ ಹೇಳಿದರು ಹೀಗೀಗೆ ನ್ಯಾಷನಲ್ ಸೆಲೆಕ್ಷನ್ಸ್ ಇದೆ ಹೋಗೋಣವಾ, ಒಂದು ಟ್ರೈ ಕೊಟ್ಟು ಬರೋಣ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಸೊ ಅವ್ರು ಆ್ಯಕ್ಚುಲಿ ಒಳ್ಳೆ ಪ್ಲೇಯರ್.
ಓಕೆ ಹಾ
ಸೊ ಹೀಗೆ ಹೊರಟ್ವಿ ನಾವು. ಒಂದು ಫೈವ್ ತರ್ಟಿಗೆ ರೀಚ್ ಆಗಿದ್ವಿ ಆಲ್ಮೋಸ್ಟ್ ಬ್ಯಾಂಗ್ಳೂರ್.
ಓಕೆ
ಅಲ್ಲಿಂದ ನೈನ್ ಓ ಕ್ಲಾಕ್ ತನಕ ಟೈಮ್ ಇತ್ತು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ವಿ. ಆ್ಯಂಡ್ ನನ್ನ ಕೈಗೆ ಕೂಡ ಪೆಟ್ಟು ಮಾಡ್ಕೊಂಡೆ ಅವಾಗ ಪ್ರಾಕ್ಟೀಸ್ ಟೈಮಲ್ಲಿ.
ಹ್ಮ್ ಹ್ಮ್ ಓ
ಸೊ ಆವಾಗ ಹೋಪ್ಸ್ ಬಿಟ್ಬಿಟ್ಟೆ ನಾನು, ಇನ್ನಾಗಲ್ಲ, ಕೈ ನೋವಾಯಿತು, ಇನ್ನು ಇನ್ನು ಸ್ವಲ್ಪ ಹೌದು ನೋವಾಯಿತು, ಇನ್ ಇನ್ ಬಾಲ್ ಯಾವ ಟೈಪ್ ಬರುತ್ತೆ, ನಾನು ರಿಸೀವ್ ಮಾಡಿದ್ದು ರಾಂಗ್ ಆದರೆ ಹೋಯಿತು, ಸಿಗಲ್ಲ ಅಂತ.
ಹೌದು, ಅದು ಇನ್ನೊಂದ್ ಸ್ವಲ್ಪ ನಮ್ಮಲ್ಲಿ ಲೋ ಮಾಡ್ಬಿಡುತ್ತೆ. ಹೌದು. ಹ್ಮ್ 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 ಹ್ಮ್
ಸೊ ಮತ್ತೆ ನೈನ್ ಓ ಕ್ಲಾಕ್ ಆಗ್ಬೇಕಾದ್ರೆ ಮತ್ತೆ ಸ್ವಲ್ಪ ಟೈಮ್ ಆಗ್ಬೇಕಾದ್ರೆ ಎಲ್ಲರೂ ಬಂದರು.
ಹ್ಮ್ ಹ್ಮ್
ರಿಜಿಸ್ಟ್ರೇಷನ್ ಆದಮೇಲೆ ನಮ್ಮಂದ್ರೆ ಯಾವ ಲೆವೆಲ್ ಆಡಿದ್ರಿ ನೀವು ಮುಂಚೆ ಅಂತೆಲ್ಲ ಎಲಿಜಿಬಿಲಿಟಿ ಫಿಲ್ ಮಾಡಲಿಕ್ಕಿತ್ತು.
ಓಕೆ ಹಾ
ಅದಾದಮೇಲೆ ಟೀಮ್ಸ್ ಆಗಿ ಡಿವೈಡ್ ಮಾಡಿದರು ನಮ್ಮನ್ನ.
ಹ್ಮ್ ಹ್ಮ್
ತುಂಬ ಜನ ಇದ್ದರು, ಏಯ್ಟ್ ಟೀಮ್ಸ್ ಏನೋ ಡಿವೈಡ್ ಮಾಡಿದ್ರು.
ಓಕೆ ಹಾ
ಎರಡು ಟೀಮ್ ಟೀಮ್ಗಳ ಮಧ್ಯೆ match ಹಾಕಿದ್ರು.
ಓಕೆ ಹಾ
ಸೊ ನಮಗೆ ಒಂದು ಟೀಮಿಗೆ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಟೈಮ್ ಕೊಟ್ಟರು, ಅದು ಒಬ್ರೊಬ್ರ ಪರಿಚಯ ಮಾಡ್ಕೊಳ್ಳಿಕ್ಕೆ, ಕೋಆರ್ಡಿನೇಷನ್ ಆ್ಯಂಡ್ ಬೇಕಾದರೆ ಟ್ಯಾಕ್ಟಿಕ್ಸ್ ಮಾತಾಡಲಿಕ್ಕೆ ಟೀಮಿಗೆ.
ಹ್ಮ್ ಓಕೆ ಹ್ಮ್
ಓಕೆ, ಸೊ ಫಸ್ಟ್ match ಬಂದು ಕೆಲವು ಟೀಮ್ ಮಧ್ಯೆ ಇತ್ತು, ನಮಗೆ ಥರ್ಡ್ match ಇತ್ತು.
ಹ್ಮ್ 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 ಥರ್ಡ್ match. ಹ್ಮ್
ಸೊ ನಮ್ಮದು ವರ್ಸಸ್ ಇನ್ನೊಂದು ಟೀಮ್.
ಹ್ಮ್
ಅದು ಆ್ಯಕ್ಚುಲಿ ಅಷ್ಟು ಸ್ಟ್ರಾಂಗ್ ಇರಲಿಲ್ಲ ಅಪೋಸಿಟ್ ಟೀಮ್.
ಓಕೆ
ನಮ್ಮ ಟೀಮ್ ಕೂಡ ಅಂದರೆ ಕೋಆರ್ಡಿನೇಷನ್ ಇಲ್ಲ ಅಲ್ಲ, ಎಲ್ಲರೂ ಹೊಸ ಫೇಸಸ್, ನೈನ್ ನೈನ್ ಫೇಸಸ್ ಕೂಡ ನ್ಯೂ ನಮಗೆ, ಯಾರ್ದು ಪರಿಚಯ ಇಲ್ಲ.
ಹೌದು. ಹ್ಮ್
ಸೊ ಆಡಿದ್ವಿ.
ಹ್ಮ್
ನನ್ನ ಕೈ ಅಂತೂ ತುಂಬ ಇಂಜುರಿ ಇತ್ತು, ನಾನು left handed player basically.
ಹ್ಮ್ ಹ್ಮ್ ಹ್ಮ್
So ನಮಗೆ ಸರ್ವಿಸ್ ಪ್ಲಸ್ ಪಾಯಿಂಟ್ ಆಗಿರುತ್ತೆ ಯಾವಾಗಲೂ.
ಹೌದು ಹೌದು ಹೌದು.
ಸೊ ಸರ್ವಿಸ್ ಪಾಯಿಂಟಲ್ಲಿದ್ದೆ, ನಮಗೆ ಟಾಸ್ ವಿನ್ ಆಗಿ ಅವ್ರಿಗೆ ಸರ್ವಿಸ್ ಬಂತು.
ಹಾ.
ಫಸ್ಟ್ ಬಾಲ್ ಯಾರೋ ರಿಸೀವ್ ಮಾಡೋದು ನಮಗೆ ಪಾಯಿಂಟ್ ಸಿಕ್ತು.
ಹ್ಮ್.
ಮತ್ತೆ ಸರ್ವಿಸಲ್ಲಿ ನನ್ನ ಪಾಯಿಂಟ್ಸ್ ಹೋಯ್ತು.
ಓಕೆ.
ಸೊ ಅಲ್ಲಿ ಆಲ್ಮೋಸ್ಟ್ ಅಂದರೆ ಸೆಲೆಕ್ಷನ್ ಲೆವೆಲಿಗೆ ರೀಚ್ ಆಗಿದ್ದೆ.
ಓಕೆ. ಹಾ.
ನೆಕ್ಸ್ಟ್ ನಾನು ನಮಗೆ ಒಂದು ಚೆಸ್ಟ್ ನಂಬರ್ ಅಂತ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಪ್ಲೇಯರ್ಸ್ ಹೆಸರು ಗೊತ್ತಿರಲ್ಲ, ಸೊ ರೆಕಗ್ನೈಸ್ ಮಾಡಲಿಕ್ಕೆ ನಂಬರ್ಸ್.
ಗೊತ್ತಿರಲ್ಲ ನಂಬರ್ಸ್. ಹ್ಮ್ ಹ್ಮ್ ಹ್ಮ್.
ನಾನು ಆ್ಯಕ್ಚುಲಿ ಫ್ರಂಟಲ್ಲಿ ಹಾಕಿದ್ರೆ ಡಿಸ್ಟರ್ಬ್ ಆಗುತ್ತೆ ಅಂತ ಹಿಂದ್ಗಡೆ ಅಂಟಿಸ್ಕೊಂಡಿದ್ದೆ.
ಓಕೆ.
ಬ್ಯಾಂಗ್ಳೂರವ್ರು ಯೂಶಲಿ ರೂಡ್ ಅಲ್ವಾ, ಸೊ ಅವ್ರು ಕರೆದ್ರು, ಏಯ್ ನಂಬರ್ ಎಲ್ಲಿ ಕೇಳಿದ್ರು.
ಅಯ್ಯೋ, ಓಕೆ.
ಸೊ ಸರ್ ಇಲ್ಲಿದ್ದೆ ಅಂತ ಹೇಳಿದೆ. ಅದು ನಂಗೆ ಯಾಕಂತ ಗೊತ್ತಾಗ್ಲಿಲ್ಲ, ನಂಬರ್ ಇಲ್ಲ ಅಂತ ಕೇಳಿದ್ದು ಅನ್ಕೊಂಡೆ.
ಹಾ.
ಬಟ್ ನಂಗೆ ಅವಾಗ ಗೊತ್ತಾಗಿಲ್ಲ.
ಓಕೆ.
ಆಲ್ಮೋಸ್ಟ್ ಟೂ ತರ್ಟಿ ಆಗ್ಬೇಕಾದ್ರೆ ಎಲ್ರು ಕರೆದ್ರು ಗರ್ಲ್ಸ್ಗೆ, ನಿಮ್ಮದು ಫಸ್ಟ್ ರೌಂಡ್ ಸೆಲೆಕ್ಷನ್ ಆಗಿದೆ, ಸೊ ಎಷ್ಟು ಜನರಲ್ಲಿ ನಾವು ಟ್ವೆಂಟಿ ಸೆವೆನ್ ಮೆಂಬರ್ಸ್ನ ಸೆಲೆಕ್ಟ್ ಮಾಡಿದ್ದೀವಿ ಅಂದರು.
ಓಕೆ. ಹಾ. ಹಾ.
ನಿಮ್ಮ ಟೀಮ್ ವೈಸ್ ನಿಲ್ಲಿ ಅಂತ ಹೇಳಿದ್ರು.
ಹಾ.
ಸೊ ಫಸ್ಟ್ ನಂಬರ್ ಬಂದು ಟ್ವೆಂಟಿ ಫೈವ್ ಅಂತ ಕರೆದ್ರು. ನಂಗೆ ಅವಾಗ ಕನಸು, ನನ್ನ ನಂಬರ್ ಟ್ವೆಂಟಿ ಫೈವ್ ಹೇಗೆ ಬಂದು ಫಸ್ಟ್ ಫಸ್ಟ್ ನಂಬರ್ ನಾನು ಸೆಲೆಕ್ಟ್ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್. That moment was ಹಾ
That was like okay, ನಂಗೆ ನಂಗೆ ಎಂತ ಅಂತ ನಂಗೆ ಅರ್ಗಿಸ್ಕೊಳ್ಳಿಕ್ಕೆ ಆಗ್ತಿಲ್ಲ, ಫುಲ್ ಖುಷಿ ಆಗ್ತುಂಟು.
ಗೊತ್ತಾಗ್ತದೆ, ಎಸ್. ಹಾ ಹಾ.
ಓಕೆ, ಫಸ್ಟ್ ರೌಂಡ್ ಸೆಲೆಕ್ಟ್ ಆಯಿತು. ಸೆಕೆಂಡ್ ರೌಂಡ್ ಅವರು ಹೇಳಿದ್ರು, ಅಂದರೆ ಈಗ ಬೇಜಾರಾಗುತ್ತಲ್ಲ ಡೈರೆಕ್ಟ್ ಫಿಫ್ಟೀನ್ ಸೆಲೆಕ್ಟ್ ಮಾಡಿದ್ರೆ, ಸೊ ನಾವು ಸೆಕೆಂಡ್ ರೌಂಡ್ ನಿಮಗೆ ಕಾಲಲ್ಲಿ ಹೇಳ್ತೀವಿ ಅಂತ ಹೇಳಿದ್ರು.
ಹ್ಮ್. ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಆಯಿತು, ಹೋಪ್ಸ್ ಇರಲಿಲ್ಲ ಆವಾಗ ಕೂಡ.
ಹ್ಮ್ ಹ್ಮ್.
ನಮ್ಮ ಕೈ ನೋವಿತ್ತು, ಹೇಗಾಡಿದ್ನೋ ಏನೋ, ಅಂದರೆ ನಮ್ಮ ಟೀಮಲ್ಲಿ ನಾನು ಚೆನ್ನಾಗಿ ಆಡಿದ್ದೀನಿ ಅಂತ ಗೊತ್ತು, ಬಟ್ ಎಂಟು ಟೀಮ್ ಮಾಡಿದಾರಲ್ಲ, ಎಂಟು ಟೀಮಿಂದನೂ ಪ್ಲೇಯರ್ ಸೆಲೆಕ್ಟ್ ಮಾಡ್ತಾರೆ, ಸೊ ಹೇಗಂತ ಗೊತ್ತಿರಲಿಲ್ಲ.
ಹೌದು, ಅದೊಂದು ಡೌಟ್ ಇರುತ್ತಲ್ಲ. ಹ್ಮ್. ಹೌದು ಹೌದು. ಹ್ಮ್.
ಥರ್ಸ್ಡೇ ಎಕ್ಸಾಮಲ್ಲಿ ಇದ್ದೆ.
ಹ್ಮ್.
ಟ್ವೆಲ್ ಫಿಫ್ಟೀನ್ ಆಗ್ಬೇಕಾದ್ರೆ ಒಂದು ಮಿಸ್ ಕಾಲ್ ಇತ್ತು ಅನ್ನೋನ್ ನಂಬರಿಂದ.
ಹೋ.
ಆ್ಯಕ್ಚುಲಿ ನಾನು ಅನ್ನೋನ್ ನಂಬರ್ ಕಾಲ್ ರಿಸೀವ್ ಮಾಡಲ್ಲ, ಬಟ್ ಏನೋ ಅವ್ರು ಹೇಳಿದ್ರು ಥರ್ಸ್ಡೇ ಕಾಲ್ ಬರ್ತದೆ ನಿಮಗೆ ಫೈನಲ್ ಸೆಲೆಕ್ಷನ್ ಇದೆ ಅಂತ.
ಹ್ಮ್. ಹ್ಮ್ ಹ್ಮ್.
ಸೊ ಮೇ ಬಿ ಇರ್ಬೋದು ಅಂತ ಕಾಲ್ ವಾಪಸ್ ಮಾಡಿದೆ.
ಹ್ಮ್.
ಸೊ ಹೆಸರು ಹೇಳಿದರು, ನನ್ನ ಹೆಸರು, ನೀವು ವಿಲೋನ ಮಾತಾಡ್ತಿರೋದು? ಹೌದು ಅಂತ ಹೇಳಿದೆ.
ಹ್ಮ್.
ನೀವು ಮೊನ್ನೆ ನ್ಯಾಷನಲ್ ಸೆಲೆಕ್ಷನಿಗೆ ಬಂದಿದ್ರಾ ಕೇಳಿದ್ರು. ಹೌದು ಬಂದಿದ್ದೆ.
ಹ್ಮ್.
ಸೊ ಮ್ಯಾಮ್ ನಿಮಗೆ ಸೆಲೆಕ್ಷನ್ ಆಗಿದೆ ಅಂತ ಹೇಳಿದ್ರು. ನಾನಂದರೆ ಒಮ್ಮೆ ಸ್ಟಕ್ ಆದೆ, ನನಗೇನಾ ಅಂತ ಕೇಳಿದೆ ನಾನು, ಡೌಟ್ ಆಯಿತು, ಸರ್ ನಾನೇನಾ ಟ್ವೆಂಟಿ ಫೈವ್ ಚೆಸ್ಟ್ ನಂಬರ್ ಇತ್ತು ನಾನೇನಾ?
ಡೌಟ್. ಓಕೆ. ಹಾ.
ಹೌದು ಮೇಡಮ್ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಸೊ ತರ್ಡ್ ಟು ಫಿಫ್ತಿಗೆ ತೆಲಂಗಾಣದಲ್ಲಿ ತೆಲಂಗಾಣದಲ್ಲಿ match ಇದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಸೊ ಸರಿ ಬರ್ತೀನಿ ಅಂತ ಹೇಳಿದೆ.
ಹ್ಮ್.
ಆ್ಯಕ್ಚುಲಿ ನನಗೆ ಅವತ್ತು ಅಂದರೆ ಮಧ್ಯಾಹ್ನ ಕೂಡ ಎಕ್ಸಾಮ್ ಇತ್ತು, ಸೊ ಅಮ್ಮನಿಗೆ ಇನ್ಫಾರ್ಮ್ ಮಾಡೋಕ್ಕಾಗಿಲ್ಲ.
ಹಾ.
ಫಸ್ಟ್ ಹೋಗಿ ಮಧ್ಯಾಹ್ನದ ಎಕ್ಸಾಮಿಗೆ ಓದ್ತಿದ್ದೆ.
ಆಗ ಎಕ್ಸಾಮ್ಗೆ ಓದಕ್ ಆಯ್ತಾ ಖುಷಿಲಿ?
ಇಲ್ಲ, ಎಕ್ಸಾಮ್ ನನ್ನ ಮೈಂಡಲ್ಲಿ ನನ್ನ ಫ್ರೆಂಡ್ ಬೈತಿದ್ಲು. ನಾನಂದರೆ ನಾನು ಫ್ರೆಂಡ್ ಒಟ್ಟಿಗೆ ಗ್ರೂಪ್ ಸ್ಟಡಿ ಮಾಡೋದು.
ಹ್ಮ್. ಓಕೆ.
ಅವಳು ನೀನು ಅದನ್ನ ಮನಸ್ಸಿಂದ ತೆಗಿ ಫಸ್ಟ್, ನೀನು ಎಕ್ಸಾಮಿಗೆ ಓದು, ಮಾರ್ಕ್ಸ್ ತೆಗಿಬೇಕು ಅಂತ ಹೇಳ್ತಿದ್ಲು.
ಎಸ್. ಹಾ
ಸೊ ಇದರಲ್ಲಿ ಎಕ್ಸಾಮ್ ನಮಗೆ ಅಲೋಷಿಯಸಲ್ಲಿ ಯೂಶಲಿ ಒಂದು ಪೀಸ್ ಪಾರ್ಕ್ ಅಂತ ಇದೆ, ಸೊ ಅಲ್ಲಿ ಕೂತ್ಕೊಂಡು ಓದ್ತಿದ್ವಿ.
ಹಾ. ಹಾ. ಹ್ಮ್.
ಸಡನ್ ಆಗಿ ಎದುರಿಂದ ವೈಸ್ ಚಾನ್ಸಲರ್ ಬಂದರು.
ಹ್ಮ್.
ಸೊ ನನ್ನ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ಅವರೇ ಅಂತ ಹೇಳ್ಬೋದು. ಸೊ ಅವ್ರು ಬಂದು ಪ್ರಿಪೇರಿಂಗ್ ಫಾರ್ ಎಕ್ಸಾಮಿನೇಷನ್ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಆಗ ಹೇಳ್ದೆ, ಫಾದರ್ ಹೀಗೀಗೆ ಕಾಲ್ ಬಂತು, ನಂಗೆ ಸೆಲೆಕ್ಷನ್ ಆಗಿದೆ ಅಂತ. ಅವ್ರಿಗೆ ತುಂಬ ಖುಷಿ ಆಯಿತು.
ವಾವ್. ಹಾ
ಸೊ ಅವರು ವೆರಿ ಗುಡ್ ಅಂತೆಲ್ಲ ಹೇಳಿದ್ರು. ಅದೇ ಮೈಂಡಲ್ಲಿ ಓಡ್ತಿತ್ತು. ಎಕ್ಸಾಮಿಗೆ ನೆಕ್ಸ್ಟ್ ಎಕ್ಸಾಮಿಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಹಾ
ಬಟ್ ಯೂಶಲಿ ಎಕ್ಸಾಮ್ ಒಳ್ಳೇದಾಯಿತು,
ಒಳ್ಳೇದಾಯ್ತು, ಇದೂನು ಒಳ್ಳೇದಾಯ್ತು, ಲೈಫಲ್ಲಿ ಡಬಲ್ ಧಮಾಕ ಅನ್ನೋ ತರ.
ಒಳ್ಳೇದಾಯಿತು, ಡಬಲ್ ಧಮಾಕ ಆಯಿತು. ಹೌದು.
ವಾ, ವೆರಿ ನೈಸ್. ನಾವೊಂದು ಬಹಳಷ್ಟು ಖುಷಿ ಆಗುತ್ತೆ, ಯಾಕಂದ್ರೆ ಆ ಪ್ರೌಡ್ ಮೂಮೆಂಟ್ ನಮಗೂ ಕೂಡ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಹೆಮ್ಮೆ, ನಮ್ಮ ಕುವರಿ ಇಂಟರ್ನ್ಯಾಷನಲ್ ಲೆವೆಲ್, ನ್ಯಾಷನಲ್ ಲೆವೆಲ್ ಈ ತರ ಬೇರೆ ಬೇರೆ ಆಟಗಳನ್ನ ಆಡ್ಲಿ, ಆದ್ರೆ ಈಗ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಹೆಮ್ಮೆ ವಿಚಾರ. ಮತ್ತಷ್ಟು ಅವ್ರ ಜೊತೆಗೆ ಮಾತನಾಡೋಣ, ಮತ್ತಷ್ಟು ಕತೆಗಳನ್ನ ಅವ್ರ ಜೊತೆ ಕೇಳೋಣ, ಮತ್ತೆ ಅವರಿಗೆ sports ಇನ್ಸ್ಪೈರ್ ಯಾಕಾಯ್ತು, ಜೊತೆಗೆ ಆ ಇನ್ಸ್ಪಿರೇಷನ್ ಮುಂದಿನ ಪೀಳಿಗೆ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಕೂಡ ಅವ್ರ ಜೊತೆನೆ ಕೇಳೋಣ. ಆದ್ರೆ ಅದಕ್ಕಿಂತ ಮುಂಚೆ ಸಣ್ಣದೊಂದು ವಿರಾಮ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
Break ನಂತರ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಮತ್ತಷ್ಟು ಮಾತನಾಡೋಣ. ಈಗ ನಂಗೆ ತುಂಬಾ ಕ್ಯೂರಿಯಸ್ ಇರುವಂತ ವಿಷಯ ಏನ್ ಗೊತ್ತಾ, ಈ sports ಅಂದ್ರೆ ನನಗೆ ಮುಖ್ಯವಾಗಿ ಗೊತ್ತಾಗೋದು ಕಬಡ್ಡಿ, ಕ್ರಿಕೆಟ್ ಅಂದ್ರೆ ತುಂಬಾ ರಿಲೇಟೆಡ್ ಅನ್ಸೋದು ಅದೆರಡೆ. throwball ಕೂಡ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗುತ್ತೆ. throwball ಕೂಡ ಈಗ ನೀವೇ ಹೇಳಿದ್ರಿ, throwball ಅಂದ್ರೆ ತುಂಬಾ ಈ ತರ ಕಾಂಪಿಟೇಷನ್ಸ್ ಇರುತ್ತೆ, ನ್ಯಾಷನಲ್ ಲೆವೆಲ್ ಸೆಲೆಕ್ಷನ್ ಕೂಡ ಆಗುತ್ತೆ, ಈ ತರ ಪ್ರೊಸೀಜರ್ ಇದೆ. ಈ throwball ಅಲ್ಲಿ ಇರುವಂತಹ ಅಪರ್ಚುನಿಟೀಸ್ ಗಳೆಲ್ಲ ಏನು ಅಂತ?
throwball ಬಗ್ಗೆ ಮಾತಾಡೋದಾದ್ರೆ ಸ್ಟಾರ್ಟ್ಸ್ ಫ್ರಮ್ ವಲಯ ಮಟ್ಟದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ತಾಲೂಕ್ ಹಾಗೆ ಡಿಸ್ಟ್ರಿಕ್ಟ್ ಮತ್ತೆ ಝೋನಲ್ ಲೆವೆಲ್ ಇರುತ್ತೆ, ಅಂದ್ರೆ ಸೌತ್ ಝೋನ್ ತರ, next sorry state level, south zone level, next ಬರುತ್ತೆ ನ್ಯಾಷನಲ್ ಲೆವೆಲ್.
ಹ್ಮ್ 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 hmm hmm ಹ್ಮ್
ನ್ಯಾಷನಲ್ ಆದ್ಮೇಲೆ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ throwball ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಕೆಲವರು ರೆಕಗ್ನೈಸ್ ಮಾಡಲ್ಲ ಅದನ್ನ.
ಅಲ್ವಾ? ಹಾ,
ಹೌದು, ಅಂದ್ರೆ ಅದೊಂದು ಕಾಮನ್ ಗೇಮ್ ಅಂತ ಒಂದು ಕನ್ಸಿಡರ್ ಮಾಡ್ತಾರೆ.
ಕನ್ಸಿಡರ್ ಮಾಡ್ತಾರೆ. ಹೌದು.
ತುಂಬಾ ಜನರಿಗೆ throwball ಅಲ್ಲಿ ಇಂಟ್ರೆಸ್ಟ್ ಇದ್ರು ಆಪರ್ಚುನಿಟೀಸ್ ಇಲ್ಲ ಅನ್ನೋ ಒಂದು ರೀಸನಿಗೆ ಬ್ಯಾಕಪ್ ಆಗ್ತಾರೆ throwball ಇಂದ.
ಎಸ್ ಎಸ್ ಅದೇ ಆಗ್ತಿರೋದು. ಹೌದು ಹೌದು.
ಅದ್ರಲ್ಲಿ ಏನು ಏನಿಲ್ಲ, ಸುಮ್ನೆ ಒಂದ್ ಆಡ್ ಬರ್ತಾರೆ ಅಷ್ಟೇ ಅಂತ ಅನ್ಕೊಂಡಿದ್ದಾರೆ ತುಂಬಾ ಜನ.
ಹ್ಮ್ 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 ಹ್ಮ್
ಬಟ್ ಇಲ್ಲ, ತುಂಬಾ ಆಪರ್ಚುನಿಟೀಸ್ ಇದೆ throwball ಇಂದ.
ಹ್ಮ್
ಸೊ ಮತ್ತೆ ಹೌದು, ತುಂಬಾ ಆಪರ್ಚುನಿಟೀಸ್ ಸಿಗುತ್ತೆ ಅದರಿಂದ.
ತುಂಬಾ ಆಪರ್ಚುನಿಟೀಸ್ ಇದೆ,
ನಂಗೂ ಹಾಗೆ, ನಂಗೆ ಮುಂಚೆ throwball ಇಷ್ಟೆಲ್ಲ ಇದೆ ಅಂತ ಗೊತ್ತಿರ್ಲಿಲ್ಲ.
ಗೊತ್ತಿರ್ಲಿಲ್ಲ.
ನಾನ್ ಸ್ಟಾರ್ಟ್ ಮಾಡಿದ್ದು ಅಲ್ಲೇ ಸ್ಟೇಟ್ ಲೆವೆಲ್ ಒಂದ್ ಗೊತ್ತಿತ್ತು, ಅಂದ್ರೆ ಸ್ಟೇಟ್ ಲೆವೆಲ್ ತನಕ ಹೋಗುತ್ತೆ ಅಂತ.
ಹ್ಮ್ ಹ್ಮ್
ಬಟ್ ಫ್ರೆಂಡ್ ಹೇಳಿದ್ಲು ಹೀಗೆ ಅಸೋಸಿಯೇಷನ್ ಇಂದ ನ್ಯಾಷನಲ್ ಲೆವೆಲ್ ಇರುತ್ತೆ ಅಂತ.
ಹ್ಮ್ ಹ್ಮ್
ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಕೂಡ ಇಲ್ಲಿ ಬಂಟ್ವಾಳ ಅವರೇ, ಅವರು Indo Indo Nepal international level ಆಡಿ ಬಂದ್ರು, ಫಸ್ಟ್ ಬಂದ್ರು ಟೀಮ್.
ವಾವ್, ಹೌದಾ?
ಬಟ್ ನಂಗೆ ಆ ಟೈಮಲ್ಲಿ ನಂಗೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ, because ನನಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇರಲಿಲ್ಲ.
ಇನ್ಫಾರ್ಮೇಶನ್ ಇರ್ಲಿಲ್ಲ. ಹ್ಮ್
ಸೊ ಎಲ್ಲಾದ್ರೆ ಅದಕ್ಕೆ ಕೂಡ ಟ್ರೈ ಕೊಡ್ಬೋದಿತ್ತು.
ಹ್ಮ್
ಸೊ ಅದು ಪ್ರತಿ ವರ್ಷ ಪ್ರತಿ ವರ್ಷ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ನಡೀತಾನೆ ಇರುತ್ತೆ.
ಹ್ಮ್ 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 ಹ್ಮ್
ಸೊ throwball ಕೂಡ ತುಂಬ ಆಪರ್ಚುನಿಟೀಸ್ ಇದೆ. ನಿಮಗೂ ಕೂಡ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಅಂತ ರೆಕಗ್ನಿಷನ್ ಸಿಗುತ್ತೆ.
ಸಿಗುತ್ತೆ ಅಲ್ವಾ? ಇನ್ನೊಂದು ಮೇನ್ ಏನಂದ್ರೆ throwball ಆಡೋವರಿಗೆ ಅಥವಾ ಈಗ throwball ನೀವು ಆಡ್ತಾ ಇದ್ರಿ ಅಲ್ವಾ, throwball ಬಿಟ್ಟು ನೀವು ಬೇರೆ ಯಾವ ಗೇಮ್ಸ್ ಅಲ್ಲಿ ಅಥವಾ ಬೇರೆ ಅದರ್ ಆಕ್ಟಿವಿಟೀಸ್ ಯಾವ್ದು ನಿಮ್ಗೆ ತುಂಬಾ ಇಷ್ಟ, ನಿಮ್ ಹವ್ಯಾಸ?
throwball ಬಿಟ್ಟು ಬೇರೆ ನಂಗೆ ಇಂಟ್ರೆಸ್ಟ್ ಅಂತ ಹೇಳಿದರೆ ಫುಟ್ಬಾಲ್.
ಹ್ಮ್ ಹ್ಮ್
ಫುಟ್ಬಾಲ್ ನನ್ನ ಫೇವ್ರೆಟ್ ಗೇಮ್ ಆ್ಯಕ್ಚುಲಿ. ನಾನು ಅನುಗ್ರಹದಲ್ಲಿ ಇರಬೇಕಾದ್ರೂ ಕೂಡ ಫುಟ್ಬಾಲ್ ಟೀಮಲ್ಲಿದ್ದೆ.
ಹ್ಮ್ ಹ್ಮ್
ಸೊ ಅದು ನನ್ನ ಫಸ್ಟ್ ಮೆಮೊರಿ ಥ್ರೋ ಫುಟ್ಬಾಲ್ ಇದ್ದು. throwball ಗಿಂತ ಫಸ್ಟ್ ಫುಟ್ಬಾಲೇ ಚೆನ್ನಾಗಿ ಆಡ್ತಿದ್ದೆ ನಾನು.
ಓಕೆ.
ಫುಟ್ಬಾಲ್ ಮತ್ತೆ ಏನಾಯಿತು ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಕೊರೋನಾ ಎಲ್ಲ ಸ್ಟಾರ್ಟ್ ಆದಮೇಲೆ ಫುಟ್ಬಾಲ್ match ಅವಾಗ ಸ್ಟಾಪ್ ಆಗಿತ್ತು.
ಹ್ಮ್ ಹ್ಮ್ ಎಸ್,
ಸೊ ಪಿ ಯು ಅಲ್ಲಿ ಬರಬೇಕಾದ್ರೆ ಪಿ ಯು ಅಲ್ಲಿ ಫುಟ್ಬಾಲ್ ಟೀಮ್ ಇರಲಿಲ್ಲ, ಸೊ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ.
ಟೀಮ್ ಇರ್ಲಿಲ್ಲ.
ಇವಾಗ ಅಲೋಷಿಯಸ್ ಅಲ್ಲಿ ಆಪರ್ಚುನಿಟೀಸ್ ಇದೆ, ಬಟ್ ನಾನು ಪ್ರೊಫೆಷ್ನಲ್ ಬ್ಯಾಚ್ ಆಗಿರೋದ್ರಿಂದ ನಂಗೆ ಮಾರ್ನಿಂಗ್ ಸೆವೆನಿಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ,
ಸೊ ನಾನು throwball ಫೋಕಸ್ ಮಾಡಬೇಕು, again professional batch, so football throwball practice ಒಟ್ಟಿಗೆ ಆಗುತ್ತೆ. ಸೊ ಕ್ಲಾಶ್ ಆಗೋದು ಬೇಡ ಅಂತ ಜಸ್ಟ್ ಬ್ಯಾಕಪ್ ಆಗಿ ಕಂಟಿನ್ಯೂ.
ಟಫ್. ಹ್ಮ್ throwball ಅನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಈಗ ಫ್ಯೂಚರ್ ಅಲ್ಲಿ ನೀವು sports ಅನ್ನೇ ಕಂಟಿನ್ಯೂ ಮಾಡಿ ಅದ್ರಲ್ಲಿ ಏನಾದ್ರು ಅಚೀವ್ ಮಾಡ್ಬೇಕು ಅಂತ ಇದ್ದೀರಾ, ಅಥವಾ ಎಜುಕೇಶನ್ ಕಂಪ್ಲೀಟ್ ಮಾಡಿ ಜಾಬ್ ಲೈಫ್ ಸೆಟಲ್ ಮಾಡ್ಕೊಳ್ಳೋಣ ಅನ್ನೋ ವೇ ಅಲ್ಲಿ ಇದ್ದೀರಾ?
ಎರಡೂ ಎಲ್ಲ, ಬಟ್ ಮಿಡಲ್ ವೇ ಅಲ್ಲಿ ಹೋಗ್ತಿದ್ದೀನಿ.
ಹ್ಮ್ ಹ್ಮ್
sports ಕೂಡ ಬಿಡಲ್ಲ ಈಚೆ ಕಡೆ, ನಾನು ಪ್ರೊಫೆಷ್ನಲಿಸಮ್ ಕೂಡ ಬಿಡಲ್ಲ.
ಹ್ಮ್
ಇನ್ the sense, ನಾನು ಯಾವ ಕೋರ್ಸ್ ತಗೊಂಡಿದ್ದೀನಿ ಅದನ್ನು ಕಂಪ್ಲೀಟ್ ಮಾಡ್ಕೋಬೇಕಂತ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಈಚೆ ಕಡೆ sports ಬೇಕು, ಈಚೆ ಕಡೆ ಲೈಫ್ ಕೂಡ ಬೇಕು.
Yes yes yes, that is true.
So earning is also important. ಸ್ಪೋರ್ಟ್ಸನ್ನು ಕೂಡ ಬಿಡೋಕ್ಕಾಗಲ್ಲ, sports is very important.
Hmm hmm
ಕೆಲವರಿಗೆ ಗೊತ್ತಿಲ್ಲ, ಕೆಲವು ಕೆಲವರು ಅದನ್ನು ಜಸ್ಟ್ ಸೈಡ್ ಥಿಂಗ್ ಅಂತ ಇಟ್ಕೋತಾರೆ.
ಹ್ಮ್ hmm yes.
No, sports is very important.
ಈಗ ನಿಮ್ಮ ಸಪೋರ್ಟರ್ ಯಾರು, ನಿಮ್ಮ ಬ್ಯಾಕ್ ಬೋನ್ ಯಾರು?
Backbone first ಹೇಳಬೇಕಂದ್ರೆ ಅಮ್ಮ, ಅಪ್ಪ, ಅಜ್ಜಿ.
ಹ್ಮ್ ಹ್ಮ್
ಸೊ ಇವರು ನಾನು ಪ್ರಾಕ್ಟೀಸ್ಗೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಎದ್ದು ಅಜ್ಜಿ ಚಹಾ ಮಾಡ್ಕೊಡೋದು, ಹೋಗು ಅಂತ ಹೇಳೋದು ಆಗಲಿ, ಯಾವುದೇ match ಕೇಳ್ಬೇಕಾದ್ರೆ ಅಮ್ಮ match ಇದೆ, ಒಮ್ಮೆ ಬೇಡ ನೀವು ಹೋಗೋದು ಬೇಡ ಅಂತ ಹೇಳ್ತಾರೆ.
ಹ್ಮ್ ವಾವ್,
ಮತ್ತೆ ಪುನಃ ಇಲ್ಲ ತೊಂದರೆ ಇಲ್ಲ ನೀವು ಹೋಗು, ಆಲ್ the best, win ಆಗಿ ಬಾ ಅಂತ ಹೇಳ್ತಾರೆ.
ಹೋಗು.
ಸೊ ಇದು ನಂಗೆ biggest support.
S.
College start ಆಗಬೇಕಾದ್ರೆ ಕೂಡ ಅಮ್ಮ ಹೇಳಿದ್ರು, ಇನ್ನು sports ಕಂಟಿನ್ಯೂ ಮಾಡೋದು ಬೇಡ, ಎ ಸಿ ಸಿ ಎ ತಗೊಂಡಿದ್ಯಾ, ಕಂಟಿನ್ಯೂ ಮಾಡೋಕ್ಕೆ ಕಷ್ಟ ಆಗುತ್ತೆ, ತರ್ಟೀನ್ ಪೇಪರ್ಸ್ ಕ್ಲಿಯರ್ ಆಗಬೇಕು ಮೂರು ವರ್ಷದಲ್ಲಿ ಅಂತ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ಬಂದು ನಮ್ಮ vice chancellor, Saint Aloysius University vice chancellor. ಅವ್ರು ಹೇಳಿದರು ಅಮ್ಮನ ಹತ್ರ, ಇಲ್ಲ ಅವಳು ಆಡ್ತಾಳೆ, ಅವಳಿಗೆ ಅವಳಿಗೆ ಆಗುತ್ತೆ, ಅವಳು ಎರಡು ವೇ ಕೂಡ ಸಕ್ಸಸ್ ಆಗಲಿಕ್ಕೆ ಚಾನ್ಸಸ್ ಇದೆ, ಸೊ ಅವಳೊಂದು ಬ್ರೈಟ್ ಸ್ಟೂಡೆಂಟ್ ಮಾಡ್ತಾಳೆ, ನೀವು ಅವಳನ್ನು ಬಿಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಬಂದು ಅಮ್ಮ ಹೇಳಿದರು, ಓಕೆ ವೈಸ್ ಚಾನ್ಸಲರ್ ಹೇಳಿದ್ಮೇಲೆ ನಾನೇನು ಮಾಡೋದು, ಏನದು ಹೋಗು ಅಂತ ಹೇಳಿದ್ರು.
ಅದೇ ಮೇನ್ ಅದು. ಹಾ ಹಾ
ಮತ್ತೆ ಬಂದು ಸ್ಪೋರ್ಟ್ಸಲ್ಲಿ ನನಗೆ ಇವಾಗ ಪ್ರೆಸೆಂಟಾಗಿ ಕೋಚ್ ಮಾಡ್ತಿರೋದು ನಮ್ಮ Saint Aloysius deemed to be University Nitisha ma'am ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಗೈಡ್ ಮಾಡುವ ವೇ ನಂಗೆ ತುಂಬ ಇಷ್ಟ.
ಓಕೆ
ಸೊ ಇಷ್ಟು ತನಕ ನಂಗೆ ಆ ರೇಂಜಿಗೆ ಗೈಡೆನ್ಸ್ ಯಾರೂ ಕೊಟ್ಟಿಲ್ಲ. ಅವ್ರ ಗೇಮಲ್ಲಿ ಪ್ರತಿ ಸಲ ನಾವು ಇಂಪ್ರೂವ್ ಮಾಡೋಕ್ಕೆ ನೋಡ್ತಾರೆ.
improve ಓಕೆ
ಬೇರೆಯವರು ಓಕೆ ನಿಂಗೆ ಗೇಮ್ ಇದೆ ಹೋಗು ಅಷ್ಟೇ ಮಾಡೋದು, ನೀ ಆಡ್ತೀಯಲ್ಲ ನೀನು ಸೈಡಲ್ಲಿ ನಿಲ್ಲು ಬೇರೆಯವ್ರು ಆಡಲಿ ಅಂತ.
hmm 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 hmm
ಬಟ್ ಇವರು ಇಲ್ಲ, ನೀನು ಇನ್ನೂ ಚೆನ್ನಾಗಿ ಆಡ್ಬೇಕು, ನೀನು ಇನ್ನು ಇನ್ನೂ ಚೆನ್ನಾಗಿ ಗೇಮ್ ಬರಬೇಕು ಅಂತ motivate ಮಾಡ್ತಾರೆ.
oh S S
So S D M sports lecturers ನಾನು ನೆನ್ಪು ಮಾಡ್ಕೊಳ್ಳೇಬೇಕು, ಸಂದೇಶ್ ಪುಂಜ ಆ್ಯಂಡ್ ಅನುಗ್ರಹ ವಸಂತ್ ಸರ್, ಎಲೋಷಿಯಸ್ ನಿತೀಶಾ ಮ್ಯಾಮ್ ಹಾಗೂ ಅರುಣ್ ಸರ್ ಅವ್ರನ್ನ ತುಂಬ ನೆನ್ಪು ಮಾಡ್ಕೊಂತೀನಿ.
ಇವರೆಲ್ಲ ನಿಮ್ಮ ಸಪೋರ್ಟ್, ನಿಮ್ಮ ಗ್ಯಾಂಗ್.
ಹೌದು.
ಈಗ ತುಂಬಾ ಮಕ್ಕಳು ಮತ್ತು ಪೇರೆಂಟ್ಸ್ ಮಕ್ಕಳು ಓದಬೇಕು, ಸ್ಪೋರ್ಟ್ಸಿಗೆ ಹೋದ್ರೆ ಹಾಳಾಗ್ತಾರೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಸ್ಪೋರ್ಟ್ಸಿಗೆ ಹೋದ್ರೆ ಏಕಾಗ್ರತೆ ಅದೆಲ್ಲ ಜಾಸ್ತಿ ಆಗೋದು ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ. ಬಟ್ ತುಂಬಾ ಪೇರೆಂಟ್ಸ್ ಇದಕ್ಕೆ ರೆಸ್ಟ್ರಿಕ್ಷನ್ಸ್ ಅಲ್ವಾ? ಸೊ ಅಂಥ ಪೇರೆಂಟ್ಸ್ಗೆ ಅಥವಾ ಅಂಥ ಸ್ಟೂಡೆಂಟ್ಸ್ ಸುಮ್ಮನೆ ಇರ್ಲಪ್ಪ ನಾವು ಓದ್ತೀವಿ, sports ಎಲ್ಲ ಬೇಡ ಅಂತ ಹೇಳೋರಿಗೆಲ್ಲ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಕ್ಸಾಂಪಲ್ ಕೊಡೋದಾದ್ರೆ ನಂದೇ ಫ್ರೆಂಡ್ಸ್, ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ತರ್ಡ್ ಸ್ಟ್ಯಾಂಡರ್ಡಲ್ಲಿ ಎಲ್ಲ ನನ್ನ ಕೆಲವು ಫ್ರೆಂಡ್ಸ್ ಇದ್ದರು. ಅವ್ರು ಆ್ಯಕ್ಚುಲಿ ಆಗ ಚೆನ್ನಾಗಿ ಆಡ್ತಿದ್ರು throwball.
ಹ್ಮ್ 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 ಹ್ಮ್
ಮುಂದೆ ಬರ್ತಿದ್ದಂಗೆ ಬರ್ತಿದ್ದಂಗೆ ಏಯ್ತ್ ನೈನ್ತ್ ಆಗ್ಬೇಕಾದ್ರೆ ಸ್ಟಾಪ್. ಓಕೆ, ಯಾಕೆ ಟೆಂತಲ್ಲಿ ಅಮ್ಮ ಮಾರ್ಕ್ಸ್ ಬರ್ಬೇಕು ಹೇಳಿದ್ದಾರೆ ಹಾಗೆ ಹೀಗೆ ಅಂತ, ಅಮ್ಮ ಬಿಡಲ್ಲ.
ಹ್ಮ್ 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 ಹ್ಮ್
ಓಕೆ ಓಕೆ ಯಾಕೆ ಪಿ ಯು ಸಿಯಲ್ಲಿ ಆದರೂ ಕಂಟಿನ್ಯೂ ಮಾಡ್ಬೋದಲ್ಲ, ಟೆಂತಿಗೆ ಅಟ್ಲೀಸ್ಟ್ ಪೇರೆಂಟ್ಸ್ ಹೇಳ್ತಾರೆ ಟೆಂತಿದ್ದು ಮಾರ್ಕ್ಸ್ ಇಂಪಾರ್ಟೆಂಟ್ ಅಂತ ಹೇಳಿ, ಸೊ ಯಾಕೆ ಅಂತ ಹೇಳಿದ್ರು.
ಅಲ್ವಾ? ಹ್ಮ್
ನಾ ಕೇಳಿದಾಗ ಇಲ್ಲ ನನ್ನ ಅಮ್ಮ ಹೇಳ್ತಾರೆ ಸೈನ್ಸ್ ತಗೊಂಡ್ರೆ ಆಗಲ್ಲ ಅಂತೆಲ್ಲ ಹೇಳಿದ್ರು.
ಅದೊಂದು ಹೌದು ಹೌದು.
ಸೊ ನನ್ನ ವಿಷಯದಲ್ಲಿ ಹೇಳೋದಾದರೆ ನಾನು ಟೆಂತಲ್ಲಿ ಕೂಡ ಸ್ಪೋರ್ಟ್ಸಲ್ಲಿದ್ದೆ, ಪಿ ಯು ಅಲ್ಲಿ ಕೂಡ ಸ್ಪೋರ್ಟ್ಸಲ್ಲಿದ್ದೆ. ಟೆಂತಲ್ಲಿ ಕೂಡ ಸ್ಪೋರ್ಟ್ಸಲ್ಲಿ ಇದ್ದು ನೈಂಟಿ ಏಯ್ಟ್ ಪರ್ಸೆಂಟ್ ತೆಗೆದಿದ್ದೇನೆ. ಸೊ ಪಿ ಯು ಅಲ್ಲಿ ಕೂಡ ಒಳ್ಳೆ ಮಾರ್ಕ್ಸ್ ಬಂದಿದೆ, ಡಿಸ್ಟಿಂಕ್ಷನೇ ಬಂದಿದೆ, ಏಯ್ಟಿ ಏಯ್ಟ್ ಪರ್ಸೆಂಟ್ ಸೈನ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಗ್ರೌಂಡಲ್ಲೇ ಇರ್ತಿದ್ದೆ. ಕೇಳ್ತಿದ್ರು, ನೀ ಗ್ರೌಂಡಲ್ಲಿ ಬಿಟ್ಟು ನಿಂಗೆ ಬೇರೆ ಕ್ಲಾಸಿಗೆ ಬರೋಕ್ಕಾಗಲ್ವಾ?
ಅದು ಸಾಮಾನ್ಯ ಪ್ರಶ್ನೆ ಎಲ್ರಿಗೂ sports ಅಲ್ಲಿರೋರ್ಗೆ.
ಪ್ರಶ್ನೆ ಎಲ್ರಿಗೂ ಸ್ಪೋರ್ಟ್ಸಲ್ಲಿರೋರಿಗೆ, ಯಾಕೆ ಆಗಲ್ವಾ? ಆಗುತ್ತೆ ನಮ್ಮಿಂದ. ಸೊ ಪೇರೆಂಟ್ಸಿಗೆ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದರೆ, ನಿಮ್ಮ ಮಕ್ಳಿಗೆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಅವ್ರು ಅವ್ರನ್ನ ಕಳಿಸ್ಕೊಡಿ, ಅವ್ರು ಪಕ್ಕಾ ಗ್ರೋ ಆಗ್ತಾರೆ. ನಾನು ಅದಕ್ಕೆ ನಾನೇ ಎಕ್ಸಾಂಪಲ್ ಅಂತ ಹೇಳ್ಬೋದು, ಅಥವಾ ತುಂಬ ಎಕ್ಸಾಂಪಲ್ಸ್ ನಮ್ಮ ಮಧ್ಯೆ ಇದ್ದಾರೆ ಸ್ಪೋರ್ಟ್ಸಲ್ಲಿದ್ದು ಎಜುಕೇಷ್ನಲ್ಲಿ ಅಚೀವ್ ಮಾಡಿರೋರು.
ಎಸ್ ಎಸ್ ಹೌದು ಹೌದು.
ಸೊ ಅವರ ಮೈಂಡ್ ಫ್ರೆಶ್ ಆಗುತ್ತೆ. ಕೆಲವು ಮಕ್ಕಳು ಅಮ್ಮ sports ಬಿಡಲ್ಲ ಅಂತ ಹೇಳಿದ್ರೆ ಅದು ಬಿಟ್ಬಿಡ್ತಾರೆ, ಈಚೆ ಕಡೆ ಎಜುಕೇಷನ್ ಕೂಡ ಕಮ್ಮಿ ಮಾಡಿಬಿಡ್ತಾರೆ, ಕಾನ್ಸಂಟ್ರೇಷನ್ ಮಿಸ್ ಆಗುತ್ತೆ.
ಕಮ್ಮಿ ಮಾಡ್ಬಿಡ್ತಾರೆ ಅಂದ್ರೆ ಅದು ಕಾನ್ಸಂಟ್ರೇಷನ್ ಮಿಸ್ ಆಗ್ಬಿಡುತ್ತೆ. ಹ್ಮ್
ಸೊ sports ಕೂಡ ಅಚೀವ್ ಮಾಡಿ, ಈಚೆ ಕಡೆ ಕೂಡ ಎಜುಕೇಷನಿಗೆ ಕೂಡ ಕಾನ್ಸಂಟ್ರೇಟ್ ಮಾಡಿ, ಎರಡು ಕಡೆ ಕೂಡ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿ.
ಎರಡು ಕಡೆ ಕೂಡ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಬೇಕು. ಈಗ ನ್ಯಾಷನಲ್ಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಯಾವಾಗ ಏನೆಲ್ಲ ಪ್ಲಾನಿಂಗ್ಸ್ ಇದೆ, ಮತ್ತೆ ಏನೆಲ್ಲ ಸಪೋರ್ಟಿವ್ ಮಾತುಗಳು ನಿಮ್ಗೆ ಸಿಕ್ತು ಈ ಗ್ಯಾಪ್ ಅಲ್ಲಿ
ಈ ಗ್ಯಾಪಲ್ಲಿ ಸಪೋರ್ಟಿವ್ ಮಾತ್ಕಿಂತ ನಾನು ವಾಟ್ಸ್ಯಾಪ್ ಇನ್ಸ್ಟಾಗ್ರಾಮ್ ಓಪನ್ ಮಾಡೋದು ತುಂಬ ಕಷ್ಟದ ವಿಷಯ ಆಗೋಗಿದೆ. ಎಲ್ಲ ಸ್ಟೋರಿ, ವಾಟ್ಸ್ಯಾಪ್ ಸ್ಟೇಟಸ್ ಎಲ್ಲ ತುಂಬ ಜನ ತುಂಬ ಜನ ವಿಶ್ ಮಾಡಿದ್ದಾರೆ, ಅವರಿಗೆಲ್ಲ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಅನ್ಸ್ತಿದೆ? ಹ್ಮ್ ಹ್ಮ್
ಮತ್ತು ಪ್ರಿಪರೇಷನ್ಸ್ ಅಂತ ಬಂದಾಗ ನಾನು ಟ್ವೆಂಟಿ ನೈನ್ತ್ ಆರ್ ಟ್ವೆಂಟಿ ಏಯ್ತಿಗೆ ನಮಗೆ ಕ್ಯಾಂಪಿಂಗ್ ಸ್ಟಾರ್ಟ್ ಆಗುತ್ತೆ ಬ್ಯಾಂಗ್ಳೂರಲ್ಲಿ.
ಓಕೆ ಓಕೆ ಹ್ಮ್ ಹ್ಮ್
ನಮ್ಮ ಟೀಮ್ ಕರ್ನಾಟಕ ಟೀಮಿಗೆ ಪ್ರಾಕ್ಟೀಸ್ ಇರುತ್ತೆ. ಸೊ ಟೂ ವೀಗೆ ಮೋಸ್ಟ್ ಪ್ರೊಬ್ಯಾಬ್ಲಿ ನಾವು ಇಲ್ಲಿಂದ ತೆಲಂಗಾಣಕ್ಕೆ ಟ್ರಾವೆಲಿಂಗ್ ಸ್ಟಾರ್ಟ್
ಟ್ರಾವೆಲಿಂಗ್ ಸ್ಟಾರ್ಟ್. ಈಗ ಪ್ರಾಕ್ಟೀಸ್ ಅಂದ್ರೆ ಈಗ ಅಲ್ಲೇ ಪ್ರಾಕ್ಟೀಸ್ ನಿಮ್ಮದು ಪ್ಲಾನಿಂಗ್ ಇದೆಯಾ ಅಥವಾ ಇಲ್ಲಿ ಕೂಡ ನೀವೇನಾದ್ರು ಪ್ರಾಕ್ಟೀಸ್ ಮಾಡೋದು?
ಇಲ್ಲಿ ಕೂಡ ಇವತ್ತು ಬೆಳಿಗ್ಗೆ ಪ್ರಾಕ್ಟೀಸ್ ಮುಗಿಸಿನೇ ಬಂದೆ.
ಹ್ಮ್ ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಟ್ವೆಂಟಿ ಫಿಫ್ತಿಗೆ ಕೂಡ ಎಲೋಷನ್ throwball ಲೀಗ್ ಅಂತ ಇದೆ.
ಹ್ಮ್ ಹ್ಮ್
ಸೊ ಥ್ರೋಬಾಲಿಗೆ ಎಲೋಷಸ್ ನನಗೆ ತುಂಬ ಆಪರ್ಚುನಿಟೀಸ್ ಕೊಡ್ತಾ ಇದೆ.
ಹ್ಮ್ ಹ್ಮ್
ನೆಕ್ಸ್ಟ್ ರೆಗ್ಯುಲರ್ ಪ್ರಾಕ್ಟೀಸಿಂಗಿಗೆ ಹೋಗ್ತೀನಿ. ಕಾಲೇಜಲ್ಲಿ ನಮಗೆ match ಬರುವಾಗ ಮಾತ್ರ ಪ್ರಾಕ್ಟೀಸ್ ಅಂತ ಏನೂ ಇಲ್ಲ, ನಮಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಹಾಲಿಡೇಸ್ ಬಿಟ್ಟರೆ ಬೇರೆ ಎಲ್ಲ ಕಾಲೇಜ್ ಡೇಸಿಗೂ ಪ್ರಾಕ್ಟೀಸ್ ಇದೆ.
ಹ್ಮ್ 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 ಪ್ರಾಕ್ಟೀಸ್ ಇರುತ್ತೆ, ಮಾರ್ನಿಂಗ್ ಪ್ರಾಕ್ಟೀಸ್ ಇರುತ್ತೆ.
ಮಾರ್ನಿಂಗ್ ಪ್ರಾಕ್ಟೀಸ್ ಇರುತ್ತೆ ನಮಗೆ.
ಈಗ ಪ್ರಾಕ್ಟೀಸ್ ಹೌದು, ಎಲ್ಲನೂ ಕೂಡ ಹೌದು. ಈಗ ನೀವು ಒಂದು ಹೊಸ ವಿಚಾರ ನಮ್ಮ ಜನರಿಗೆ ಹೇಳೋದು ಅಂದ್ರೆ ನಿಮ್ಮ ಖುಷಿ, ನಿಮ್ಮ ಸಂತಸ, ನಿಮ್ಮ ಒಂದು ಹೊಸ ವಿಚಾರ, ಒಂದು ಫನಿಯೆಸ್ಟ್ ಮೂಮೆಂಟ್ ಆಗಿರ್ಲಿ, ಎಲ್ಲವೂ ಈಗ ನಮ್ಮ ಜನರಿಗೆ ಹೇಳೋದಾದ್ರೆ, ನಿಮ್ಮ ಮುಖಾಂತರ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆ್ಯಕ್ಚುಲಿ ಪ್ರತಿ ಸಲ ಡಿಸೆಂಬರಲ್ಲಿ ಇರೋ ಇರುತ್ತೆ match, ಯೂಶ್ವಲಿ ಮ್ಯಾಚಸ್ ಎಲ್ಲ, especially national match last year ಅದ್ರ ಮುಂಚೆಲ್ಲ ಡಿಸೆಂಬರಲ್ಲೇ ಆಗ್ತಿರೋದು, ಡಿಸೆಂಬರ್ ನವೆಂಬರ್. ಈ ಸತಿ ಇಟ್ಟಿರೋದೊಂದು ಖುಷಿ ವಿಚಾರ ಅಂದರೆ ಅಕ್ಟೋಬರಲ್ಲಿ ಇಟ್ಟಿದ್ದಾರೆ. ಅದು ಕೂಡ ನನ್ನ ಬರ್ಡೇ ದಿನಾನೇ ಸೇಮ್ ಆಗುತ್ತೆ.
ಹ್ಮ್ ಹ್ಮ್ ವಾಹ್,
ನಾನು ಅಲ್ಲೇ ಅಲ್ಲೇ ಮ್ಯಾಚಲ್ಲಿ ಇರ್ತೀನಿ.
ಹ್ಮ್
ಸೊ ಡಬಲ್ ಧಮಾಕ, eighteen years plus match ಒಟ್ಟಿಗೆ.
great.
ಸೊ ಯೂಶ್ವಲಿ ಏಯ್ಟೀನ್ ಇಯರ್ಸ್ ಅಂದರೆ ಇದು ಅಂಡರ್ ನೈನ್ಟೀನ್ ಆದರೆ ನೆಕ್ಸ್ಟ್ ಇಯರ್ match ಬಂದು ಲೇಟ್ ಇದ್ದರೆ ನಂಗೆ ಆಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇದು ನನ್ನ ಲಾಸ್ಟ್ ಡೆಡ್ಲೈನ್.
ಆಗಲ್ಲ.
ಥರ್ಡ್ ಟು ಫಿಫ್ತಿಗೆ match ಆಗುತ್ತೆ, ಸಿಕ್ಸ್ತಿಗೆ ನಂಗೆ ಏಯ್ಟೀನ್ ಆಗುತ್ತೆ, ಮತ್ತೆ ಆಡೋಕ್ಕಾಗಲ್ಲ. ಅಂಡರ್ ನೈನ್ಟೀನ್ ಆಡಿದ್ರೆ ಸೀನಿಯರ್ ಲೆವೆಲ್ಲೇ ಆಡಬೇಕು.
ವಾವ್, ಗ್ರೇಟ್ ಅಲ್ವಾ? ಹಾಗಾದ್ರೆ ಬೆಸ್ಟ್ ಅಪರ್ಚುನಿಟಿ. ಈಗ ನಾಡಿದ್ದು ನೀವು ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಕರ್ನಾಟಕವನ್ನ ಪ್ರತಿನಿಧಿಸ್ತಾ ಇದ್ದೀರಾ, that proud moment.
ಹಾಂ
ಜೊತೆಗೆ ವಿನ್ನಿಂಗ್ ಅಂತೂ ನೀವು ಗೆಲ್ಲೇಬೇಕು, ವಿನ್ ಆಗಿ ಬನ್ನಿ. ನಮ್ಮ ಕಡೆಯಿಂದ, ನಮ್ಮ you plus ವಾಹಿನಿ ವತಿಯಿಂದ ನಿಮ್ಗಂತೂ ಆಲ್ the best. And ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ನಿಮ್ಮ ಪ್ರೌಡ್ ಮೂಮೆಂಟನ್ನು ನೀವು ಎಂಜಾಯ್ ಮಾಡಿರುವಂಥ ರೀತಿ ಅಥವಾ ನೀವು ಅದನ್ನು ಖುಷಿ, ನಿಮ್ಮ ಕಷ್ಟ, ಈಗ ಈಸಿ ಇರೋದಿಲ್ಲ ಅಲ್ವಾ ಪ್ರಾಕ್ಟೀಸ್ ಅಂದ್ರೆ, It's not easy.
ಹೌದು.
ನಿಮ್ಮ ಯಾವುದಾದೊಂದು ಆ ಸ್ಟ್ರಗಲ್ ಏನು ಇತ್ತು, ತುಂಬಾ ಸ್ಟ್ರಗಲ್ ಮಾಡಿದ್ದು ಅಂದ್ರೆ?
ಸ್ಟ್ರಗಲ್ ಮಾಡಿದ್ರು ಅಂದರೆ ಕೆಲವು ಟೈಮಲ್ಲಿ ಇಂಜುರಿ ಆಗೋದು ಆಗಿರಲಿ, ನಂಗೆ ಕೆಲವೊಮ್ಮೆ ಮಸಲ್ ಕ್ರ್ಯಾಂಪ್ಸ್ ಪ್ರಾಬ್ಲಮ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಕಂಟಿನ್ಯೂಸ್ ಬರ್ತಿರ್ಬೇಕಾದ್ರೆ ಪ್ರಾಕ್ಟೀಸಿಗೆ ಹೋಗೋಕ್ಕಾಗಲ್ಲ, ಗೇಮ್ ಡೌನ್ ಆಗುತ್ತೆ. ಅವ್ರೇನೋ ಇರುತ್ತೆ, ಅದು ಕೆಲವು ಮ್ಯಾಚಿಗೆ ಹೋಗಿರ್ತೀವಿ, ಟಚ್ ಇರಲ್ಲ, ಜಸ್ಟ್ ಮಿಸ್ಸಲ್ಲಿ match ಹೋಗುತ್ತೆ.
ಎಸ್
ಆ್ಯಂಡ್ ಸ್ಪೆಷಲ್ ನಾನೊಂದು ನೆನ್ಪು ಮಾಡ್ಕೊಳ್ಳಿಕ್ಕೆ ಮಿಸ್ ಆಯಿತು. ನಾನು ಯೂಶ್ವಲಿ ಓಪನ್ ಮ್ಯಾಚಸ್ ಆಡ್ತೀನಿ, ತುಳುನಾಡು ಯುನೈಟೆಡ್ ಟೀಮಲ್ಲಿ ಆಡ್ತೀನಿ.
ಹ್ಮ್ ಹ್ಮ್
ಸೊ ಪ್ರಜ್ವಲ್ ಅಣ್ಣ ಅಂತ ಇದ್ದಾರೆ, ಅವರು ಪ್ರತಿಯೊಂದು match ಇದ್ದರು ಆಡ್ತೀಯಾ ಅಂತ ಕಾಲ್ ಮಾಡಿ ಕೇಳ್ತಾರೆ.
ಹಾಂ ಹಾಂ
ನಾಳೆ match ಇದೆ ಆಡೋಣವಾ? ಸರಿ ಸರ್, ಓಕೆ ಬರ್ತೀನಿ ನಾಳೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ನಮಗೆ ಇಲ್ಲಿಂದ ಕರ್ಕೊಂಡು ಹೋಗೋದಾಗಲಿ ಅಲ್ಲಿಂದ match ಆಗಲಿ ಬಂದು ನಮ್ಮ ಪ್ರತಿಯೊಂದನ್ನ ನೋಡ್ಕೊಳ್ತಾರೆ.
ಹ್ಮ್
ಸೊ ಅವರಿಗೊಂದು thanks ಹೇಳಲೇಬೇಕು.
Wow, thank you so much Vilona.
so ಅಷ್ಟೆ.
ನಿಮ್ಮ ಜೊತೆ ಮಾತಾಡಿ ನನಗೂ ಖುಷಿ ಆಯಿತು. ದಟ್ ನನ್ನ sports ಮೆಮೊರೀಸ್ ಕೂಡ ವಾಪಸ್ ಬಂದ ಹಾಗಾಯಿತು. ನೀವು ಕರ್ನಾಟಕವನ್ನ ಪ್ರತಿನಿಧಿಸ್ತಾ ಇದ್ದೀರಾ, ಆಲ್ the best ನಿಮಗೂ ಮತ್ತೆ ನಿಮ್ಮ ಜೊತೆಗಿರುವಂಥ ತಂಡಕ್ಕೂ. ಯಾಕಂದ್ರೆ ನಮ್ಮ ಹೆಮ್ಮೆ, ನಮ್ಮ ಕನ್ನಡ ನಾಡನ್ನ ನೀವು throwball ನ್ಯಾಷನಲ್ ಆಡಿ ಒಂದೊಳ್ಳೆ ಪ್ರೈಸ್ ಕೂಡ ವಿನ್ ಆಗಿ, ವಿನ್ ಆಗಿಲ್ಲ ಅಂತ ಹೇಳಿದ್ರು ಕೂಡ the best, ಯಾಕಂದ್ರೆ ನೀವು ಸೆಲೆಕ್ಟ್ ಆಗಿರುವಂಥದ್ದು. ಸೊ ಬಹಳಷ್ಟು ಖುಷಿ ಆಗುತ್ತೆ ನಮ್ಮ ಕನ್ನಡದ ನಮ್ಮ ಊರಿನ ಹೆಮ್ಮೆ ಅಂತ ಹೇಳೋದಕ್ಕೆ ನಮಗೆ ಮತ್ತಷ್ಟು ಖುಷಿ. ನಿಜವಾಗ್ಲೂ ಇಂತಹ ಒಂದು ಪ್ರತಿಭೆಗಳು ಮತ್ತಷ್ಟು ಮತ್ತಷ್ಟು ನಮ್ಮ ಊರಲ್ಲಿ ಬರ್ತಾ ಇರಬೇಕು ಅಂತ ಹೇಳ್ತಾ ನಮ್ಮೂರ ಹೆಮ್ಮೆ ಸುಂದರ ಕಾರ್ಯಕ್ರಮಕ್ಕೆ ಈಗ ನಾವು ಮುಕ್ತಾಯ ಹೇಳ್ತಾ ಇದ್ವಿ. ಬಟ್ ಇವರು ವಿನ್ನಿಂಗ್ ಆದ್ಮೇಲೆ ಕೂಡ ನಾವು ಇನ್ನೊಂದ್ಸಲ ಇವ್ರ ಜೊತೆ ಮಾತನಾಡೋಣ, ಇವ್ರು ಏನೆಲ್ಲ ಮಾತುಗಳನ್ನ ಹಂಚ್ಕೊಳ್ತಾರೆ ಅಂತ ನೋಡ್ಕೊಳ್ಳೋಣ. You plus ವಾಹಿನಿಯನ್ನ ವೀಕ್ಷಿಸ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.